ರಾಣಿಯವರು ಅವರನ್ನ ದತ್ತು ತೆಗೆದುಕೊಳ್ಳುವ ಮುಖಾಂತರ ಮೈಸೂರಿನಲ್ಲೇ ಇರಬೇಕು ಅಂತ ಬಯಸಿ ಇವತ್ತು ಮೈಸೂರಿನಲ್ಲಿ ಯದುವೀರರಾಗಿ ಯುವರಾಜರಾಗಿ ಮೈಸೂರಿನಲ್ಲಿ ಇದ್ದಾರೆ ಬಂಧುಗಳೇ. ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಬಂದು ಸೇರ್ಕೊಂಡು ಅಭ್ಯರ್ಥಿ ಆಗೋದೇನು ಸುಲಭದ ಮಾತೇನಲ್ಲ. ಅರಮನೆಯ ಒಳಗೆ ಇದ್ದು ಅರಮನೆಯಿಂದ ಹೊರಗೆ ಬಂದು ಇವತ್ತು ಎಲ್ಲ ಸಾರ್ವಜನಿಕ ಕ್ಷೇತ್ರದಲ್ಲಿ ಬೇರೆಲ್ಲ ರಾಜ್ಯಗಳಲ್ಲಿ ಹೇಗೆ ಮಹಾರಾಜರು ಆಳ್ವಿಕೆಯನ್ನ ಮಾಡಿ ಜನಮನ್ನಣೆಯನ್ನ ಗಳಿಸಿದಾರೋ ಆ ರೀತಿಯಲ್ಲಿ ನಾನು ಮೈಸೂರಿನಲ್ಲಿ ಅರಮನೆಯಿಂದ ಹೊರಗೆ ಬಂದು ಜನರ ಮಧ್ಯೆ ಕೆಲಸ ಮಾಡ್ತೀನಿ, ನಾನೊಬ್ಬ ಜನಸೇವಕನಾಗ್ತೀನಿ, ನಾನೊಬ್ಬ ಜನಪ್ರತಿನಿಧಿ ಆಗ್ತೀನಿ ಅಂತ ಬಂದಿರುವಂತದ್ದು ಬಂಧುಗಳೇ. ನಾನೊಬ್ಬ ಜನಪ್ರತಿನಿಧಿ ಆಗ್ಬೇಕು ಅಂತ ಇವತ್ತು ಅನೇಕ ಮಾಧ್ಯಮದವರು ಪ್ರಾರಂಭದಲ್ಲಿ ಪ್ರಶ್ನೆಗಳನ್ನ ಕೇಳಿದ್ರು, ನೀವ್ ಹೇಗೆ ಅರಮನೆಯಿಂದ ಹೊರಗೆ ಬರ್ತೀರಿ ಅಂತ. ಯಾವ ಬೂಟಾಟಿಕೆಯನ್ನು ಮಾಡ್ತಾ ಇಲ್ಲ ಅವರು ಬಂಧುಗಳೇ. ಅರಮನೆಯಿಂದ ಹೊರಗೆ ಬಂದ್ರು. ಇವತ್ತು ಲೋಕಸಭಾ ಸದಸ್ಯರಾದ ನಂತರ ಲೋಕಸಭಾ ಸದಸ್ಯರ ಕಚೇರಿಯನ್ನ ಅರಮನೆಯಿಂದ ಹೊರಗೆ ತೆಗಿತೀನಿ ಅಂತ ಹೇಳಿದರೆ, ಸಾರ್ವಜನಿಕರು ಯಾರು ಅರಮನೆಗೆ ಕೆಲಸಕ್ಕಾಗಿ ಹುಡ್ಕೊಂಡ್ ಬರಬೇಡಿ, ನನ್ನ ಒಬ್ಬ ಲೋಕಸಭಾ ಸದಸ್ಯನಿಗೆ ಹುಡ್ಕೊಂಡ್ ಬರಬೇಡಿ, ನಾನು ನಿಮಗೆ ಕೈಗೆ ಸಿಗುವಂತ ಒಬ್ಬ ಲೋಕಸಭಾ ಸದಸ್ಯನಾಗಿರ್ತೀನಿ ಅಂತೇಳಿ ಭರವಸೆಯನ್ನ ಕೊಟ್ಟು ಬಂದಿದ್ದಾರೆ, ಭರವಸೆಯನ್ನ ಕೊಟ್ಟು ಬಂದಿದ್ದಾರೆ ಬಂಧುಗಳೇ. ಹೋದರು ಕಾರ್ಯಕರ್ತರ ಸಭೆಗೆ ಕೊಡಗಲ್ಲಿ. ಕೊಡಗಿನ ಕಾರ್ಯಕರ್ತರ ಸಭೆ ಆದ ನಂತರ ಅವ್ರಿಗೊಂದು ಗಣ್ಯರ ಸಾಲಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಿದ್ರು ಬಂಧುಗಳೇ.
ಆದ್ರೆ ಅವರ ಊಟದ ಸಾಲಿನಲ್ಲಿ ನಿಂತ್ಕೊಳ್ಳಿಲ್ಲ, ಕೂತ್ಕೊಳ್ಳಕ್ ಹೋಗ್ಲಿಲ್ಲ. ಕಾರ್ಯಕರ್ತರ ನಡುವೆ ನಿಂತ್ಕೊಂಡು, ಕಾರ್ಯಕರ್ತರ ಮಧ್ಯದಲ್ಲೇ ನಿಂತ್ಕೊಂಡು ಅಡಿಕೆ ತಟ್ಟೆಯನ್ನು ತೆಗೆದುಕೊಂಡು ಸರತಿ ಸಾಲಿನಲ್ಲಿ ಊಟವನ್ನ ಬಡಿಸ್ಕೊಂಡು ಊಟ ಮಾಡಿದ್ರಲ್ಲ, ಆ ರೀತಿಯ ಲೋಕಸಭಾ ಸದಸ್ಯರು ತಾನೇ ನಮಗ್ ಬೇಕಾಗಿರೋದು ಬಂಧುಗಳೇ. ಇವತ್ತ ಆ ರೀತಿಯ ಲೋಕಸಭಾ ಸದಸ್ಯರು ಬೇಕು ನಮ್ಗೆ. ಇವತ್ತು ಹತ್ತಾರು ಯೋಜನೆಗಳನ್ನ ಹೇಳಿದ್ರು ಕೌಟಿಲ್ಯ ರಘು ಅವರು. ಇವತ್ತು ಮಹಾರಾಜರು ಹೇಗೆ ಹೊರಗೆ ಬರ್ತೀರಾ ನೀವು ಅಂತ ಕೇಳಿದ್ರೆ, ಈಗಾಗಲೇ ಮೈಸೂರಿನ ಮಹಾರಾಜರು ಎಲ್ಲ ಕೆಲಸವನ್ನ ಮಾಡಿ ಕೊಟ್ಬಿಟ್ಟಿದ್ದಾರೆ ನಮಗೆ. ಅರಮನೆ ಕೊಟ್ಟಿದ್ದಾರೆ, ಪ್ರಾಣಿಗಳಿಗಾಗಿ ಝೂ ಗಾರ್ಡನ್ ಕಟ್ಸಿದ್ರು, ಲಲಿತ ಮಹಲ್ ಕಟ್ಸಿದ್ರು, ರೇಷ್ಮೆ ಉದ್ಯಮವನ್ನ ಮಾಡ್ಲಿಕ್ಕೆ ಸಿಲ್ಕ್ ಫ್ಯಾಕ್ಟರಿ ಮಾಡಿದ್ರು, ಸ್ಯಾಂಡ್ ಆಯಿಲ್ ಫ್ಯಾಕ್ಟರಿ ತೆರೆದ್ರು. ಅಷ್ಟೇ ಅಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೋಸ್ಕರ ಶಾಲಾ ಕಾಲೇಜನ್ನು ತೆಗೆದ್ರು, ರೋಗಿಗಳಿಗೋಸ್ಕರ ಹಾಸ್ಪಿಟ್ಲ್ ತೆಗೆದ್ರು. ಮೈಸೂರು ಅಂದ್ರೆ ಇವತ್ತು ವಿಶ್ವವಿಖ್ಯಾತವಾದಂತ ದೊಡ್ಡ ದೊಡ್ಡ ರಸ್ತೆಗಳಿಗೆ ಹೆಸರುವಾಸಿಯಾಗಿರುವಂತದ್ದು, ಒಳ ಚರಂಡಿಗೆ ಹೆಸರುವಾಸಿಯಾಗಿರುವಂತದ್ದು. ಯಾವುದನ್ನು ಮೈಸೂರು ಮಹಾರಾಜರು ಮಾಡಿಲ್ಲ ರೀ, ಯಾವುದನ್ನು ಮೈಸೂರು ಮಹಾರಾಜರು ಮಾಡಿಲ್ಲ ಬಂಧುಗಳೇ. ಆ ರೀತಿಯ ಮೈಯಲ್ಲಿ ರಕ್ತದ ಕಣ ಇರ್ಕೊಂಡು ಬಂದಿರುವಂತ ಮೈಸೂರಿನ ಯುವರಾಜರು ನಮ್ಮ ಅಭ್ಯರ್ಥಿ ಬಂಧುಗಳೇ. ನರೇಂದ್ರ ಮೋದಿಯವರ ಕನಸಿದೆ, ಈ ಬಾರಿ ನಾನೂರಕ್ಕೂ ಹೆಚ್ಚು ಸೀಟ್ಗಳನ್ನ ತೆಗೆದುಕೋಬೇಕು ಅಂತ. ನಾನೂರಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರವನ್ನ ಈ ಬಾರಿ ಗೆಲ್ಲಬೇಕು. ಕಾಂಗ್ರೆಸ್ನವ್ರಿಗೆ ಆಗಲೇ ತಳಮಳ ಶುರು ಆಗ್ಬಿಟ್ಟಿದೆ. ನಿನ್ನೆ ಎ I C C ಅಧ್ಯಕ್ಷರು ಮಾತಾಡ್ತಾರೆ, ನಮಗ ಕಾಂಗ್ರೆಸ್ಸಿಗೆ ಹಣಕಾಸಿನ ವ್ಯವಸ್ಥೆಯನ್ನ ಮಾಡದೇ ಇರುವಂತ ರೀತಿಯಲ್ಲಿ ಇಡಿಗಳಿಗೆ, ಬ್ಯಾಂಕ್ಗಳಿಗೆ ನೋಟಿಸ್ ಕೊಟ್ಟು ಬ್ಯಾಂಕ್ ಖಾತೆಯನ್ನು ಸ್ಥಗಿತ ಮಾಡಿದ್ದಾರೆ ಅಂತ. ಎಂತ ಕ್ಷುಲ್ಲಕ ಕಾರಣ ನೋಡಿ. ಸೋಲನ್ನ ಈಗಾಗಲೇ ಒಪ್ಕೊಳ್ಳಕ್ಕೆ ಶುರು ಮಾಡಿದ್ದಾರೆ ಬಂಧುಗಳೇ, ಈಗಾಗಲೇ ಸೋಲನ್ಗೆ ಒಪ್ಕೊಳ್ಳಕ್ಕೆ ಶುರು ಮಾಡಿದ್ದಾರೆ. ನಾನೂರು ಸೀಟ್ಗಳಲ್ಲಿ ಮೊಟ್ಟ ಮೊದಲನೆಯ ಸೀಟು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ ಯದುವೀರವ್ರದ್ದಾಗಬೇಕು. ಅದಕ್ಕೆ ಇವತ್ತು ನೀವು ಇಲ್ಲಿ ಬಂದಿದ್ದೀವಿ ಬಂಧುಗಳ. ಎಷ್ಟು ಅಂತರ ಅಂತ ಅಂತರದ ಮಾತೇ ಬರ್ತಾ ಇಲ್ಲ ನಿನ್ನೆಯಿಂದ. ನಿನ್ನೆಯಿಂದ ನಮ್ ತಲೆಯಲ್ಲಿರೋದು ಸುಮಾರು ಮೂರು ಲಕ್ಷ ಅಂತ ಅನ್ಕೊಂಡಿದ್ವಿ. ಇವತ್ತು ವಾತಾವರಣ ನೋಡಿದ್ಮೇಲೆ, ಕಾಂಗ್ರೆಸ್ಸಿನ ಹಿನ್ನಡೆಯನ್ನ ನೋಡಿದ್ಮೇಲೆ, ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ಸಿನ ಮೈತ್ರಿ ಅಭ್ಯರ್ಥಿ ಇವತ್ತು ಮುಂದಿನ ದಿನಗಳಲ್ಲಿ ಜೆಡಿಎಸ್ಸಿನ ಶಾಸಕರು, ಜೆಡಿಎಸ್ಸಿನ ಎಲ್ಲ ಮುಖಂಡರು ಯದುವೀರವರ ಬಗ್ಗೆ, ಯದುವೀರವರ ಅವರ ಪರವಾಗಿ ಪ್ರಚಾರವನ್ನ ಮಾಡ್ತಾರೆ ಬಂಧುಗಳ. ಇಂಥ ಸ್ಥಿತಿಯಲ್ಲಿ ನಮ್ಮ ಗುರಿ ಇರುವಂತದ್ದು ಸುಮಾರು ಐದು ಲಕ್ಷ ಅಂತರಕ್ಕೆ ನಮ್ಮ ಅಭ್ಯರ್ಥಿನ ತಗೊಂಡು ಹೋಗ್ಬೇಕು ಅಂತ. ಅದಕ್ಕೆ ತಾವು ಆಶೀರ್ವಾದ ಮಾಡಬೇಕು ಬಂಧುಗಳ. ಇವತ್ತಿನ.